Karthika Purana ಹದಿನೇಳನೆಯ ಅಧ್ಯಾಯ. ಅಂಗೀರಸನು ವಿಕ್ರಮನಿಗೆ ಜ್ಞಾನಬೋಧನೆಯನ್ನು ಮಾಡುವುದು. ಅಂಗೀರಸನು ಸರ್ವಜ್ಞನು. ಆತನು ದಿವ್ಯಮಂಗಳವಿಗ್ರಹನಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಬಹಳ ಶ್ರೇಷ್ಠವಾದುವು ಎಂದು ಹೇಳಿ, ಎಲೈ ಬ್ರಾಹ್ಮಣನೇ, ನಾನು ನೀನು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವನ್ನು ಹೇಳುವೆನು. ಆದ್ದರಿಂದ ಶ್ರದ್ಧೆಯುಳ್ಳವನಾಗಿ ಕೇಳು. ಕರ್ಮವಶದಿಂದ ಜನ್ಮವು ಲಭ್ಯ. ಜನ್ಮದಲ್ಲಿ ದೇಹಧಾರಣೆಯು ಶರೀರೋತ್ಪತ್ತಿಗೆ ಕಾರಣಭೂತವಾಗುವನು. ದೇಹಧಾರಣೆಯಿಂದ ಆತ್ಮನು ಕರ್ಮವನ್ನೆಸಗುವನು. ಆದುದರಿಂದ ಕರ್ಮವನ್ನೆಸಗಲು ದೇಹಧಾರಣೆಯೇ ಕಾರಣ. ಪಂಚಪ್ರಾಣ, ಪಂಚೇಂದ್ರಿಯ, ಪಂಚಕರ್ಮೇಂದ್ರಿಯಗಳು, ಅಂತರಿಂದ್ರಿಯಗಳು ಎರಡು, ಅಂತೂ ಈ ಹದಿನೇಳು ತತ್ವಗಳಿಂದ ಕೂಡಿದುದೇ ಸೂಕ್ಷ್ಮ ಶರೀರವು. ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು, ಪಂಚಭೂತಗಳು, ಅಂತಃಕರಣಗಳು ನಾಲ್ಕು, ಜೀವ ಒಂದು. ಈ ಇಪ್ಪತ್ತೈದು ತತ್ವಗಳು ಸೇರಿರುವುದೇ ಸ್ಥೂಲ ದೇಹವು. ಪೂರ್ವದಲ್ಲಿ ಒಮ್ಮೆ ಸ್ಥೂಲ ಸೂಕ್ಷ್ಮ ಶರೀರಗಳ ಸಂಬಂಧದಿಂದ ಆತ್ಮನಿಗೆ ಕರ್ಮಬಂಧವುಂಟಾಗುವುದೆಂದು ಶಂಕರನು ಪಾರ್ವತಿಗೆ ಹೇಳಿದನು. ಅದು ಹೇಗೆಂದರೆ, ಮಾನವ ಶರೀರದಲ್ಲಿ ನೀನು, ನಾನು, ಅವನು, ನನ್ನದು, ಅವನದು ಎಂದು ಭಾವನಾ ತರಂಗಗಳುಂಟಾಗಿ ವ್ಯವಹರಿಸುವುದೇ ಆತ್ಮಕ್ಕೆ ಸಂಬಂಧ ಪಡುವುದು ಎಂದು ಅಂಗೀರಸನು ಹೇಳಲು ವಿಕ್ರಮನು, ಮುನಿಪುಂಗವ, ಇದುವರೆಗೂ ಆತ್ಮನೇ ಶರೀರವೆಂದು ತಿಳಿಯುತ್ತಿದ್ದೆನು. ಆದುದರಿಂದ ಅಹಂ ಬ್ರಹ್ಮ ಎಂಬುದಕ್ಕೆ ವಾಕ್ಯಾರ್ಥವನ್ನು ತಿಳಿಸಬೇಕೆಂದನು. ಅದಕ್ಕೆ ಅಂಗೀರಸನು ಹೀಗೆ ಉತ್ತರಿಸಿದನು. ಅಹಂ ಎಂದರೆ ಈ ಶರೀರದಲ್ಲಿ ಉಂಟಾಗುವ ಅಂತಃಕರಣವೃತ್ತಿಗೆ ಸಾಕ್ಷಿಯಾಗಿ ನಾನು, ನನ್ನದು ಎಂದು ವ್ಯವಹರಿಸುವುದೇ. ಸ ಎಂದರೆ ಅದರಲ್ಲಿ ತುಂಬಿ ತ್ರಿಕಾಲದಲ್ಲಿಯೂ ನಾಶರಹಿತವಾಗಿ ಆನಂದದಿಂದಿರುವುದು. ಆತ್ಮವು ಶರೀರರಹಿತವಾದುದು. ಆತ್ಮವೇ ಸಚ್ಚಿದಾನಂದ ಸ್ವರೂಪವಾಗಿ ಬುದ್ಧಿಗೆ ಸಾಕ್ಷಿಯಾಗಿದ್ದು ಜ್ಞಾನ ಸ್ವರೂಪವಾಗಿದ್ದು ಶರೀರೇಂದ್ರಿಯಗಳನ್ನು ವಿವಿಧ ವ್ಯಾಪಾರಗಳಲ್ಲಿ ವರ್ತಿಸುವಂತೆ ಮಾಡಿ ಅದಕ್ಕೆ ವ್ಯತಿರಿಕ್ತವಾಗಿದ್ದುಕೊಂಡು ಯಾವಾಗಲೂ ಒಂದೇ ವಿಧವಾಗಿ ಪ್ರಕಾಶಿಸುತ್ತಿರುವುದೇ ಆತ್ಮವು.
ನಾನು ಎಂಬುದು ಶರೀರೇಂದ್ರಿಯಗಳಲ್ಲಿ ಒಂದಲ್ಲ ಎಂದು ತಿಳಿದು ದೇಹೇಂದ್ರಿಯಗಳಲ್ಲಿ ಯಾವುದು ಪ್ರಕಾಶಿಸುವಂತೆ ಮಾಡುವುದೋ ಅದುವೇ ನಾನು ಎಂಬ ನಿಶ್ಚಯವನ್ನು ಉಂಟುಮಾಡುವುದು. ದೇಹೇಂದ್ರಿಯಗಳು ಕೂಡ ನಾಮರೂಪಗಳಿಂದ ಕೂಡಿ ನಶಿಸುವುದೇ ಆಗಿದೆ. ಸೂಕ್ಷ್ಮ, ಸ್ಥೂಲ, ಕಾರಣ ಶರೀರಗಳು ಎಂಬ ಮೂರು ಮನೆಗಳಿಂದ ಕೂಡಿ ನಾನು ನನ್ನದು ಎಂದು ವ್ಯವಹರಿಸುವುದೇ ಆತ್ಮವೆಂದೆನ್ನಬಹುದು. ಹೇಗೆ ಅಯಸ್ಕಾಂತ ಶಿಲೆಯು ಕಬ್ಬಿಣವನ್ನಾಕರ್ಷಿಸುವುದೋ ಹಾಗೆ ಯಾರ ಸನ್ನಿಧಿಯಲ್ಲಿ ದೇಹೇಂದ್ರಿಯ ಮೊದಲಾದವು ಆನಂದ ಪಡುವವೋ ಅಂಥ ಪ್ರೇಮಾಸ್ಪದವಾದ ವಸ್ತುವೇ ಆತ್ಮವು ಎಂದು ಹೇಳಬಹುದು. ಆತ್ಮವೇ ಪರಮಾನಂದ ಸ್ವರೂಪವಾಗಿರುವವನಿಗೆ ಪತ್ನಿ ಪುತ್ರಾದಿಗಳನ್ನು ಕಂಡರೆ ಆನಂದ ಉಂಟಾಗುವುದಲ್ಲದೆ ಇಷ್ಟವಂತರಾಗುತ್ತಾರೆ. ತತ್ವಮಸಿ ಎಂಬುದರಲ್ಲಿ ತತ್, ತ್ವಂ, ಅಸಿ ಎಂಬ ಮೂರು ಪದಗಳುಂಟು. ತತ್ ಎಂದರೆ ಸರ್ವಜ್ಞತ್ವವನ್ನು ಹೊಂದಿದ ಸಚ್ಚಿದಾನಂದ ಸ್ವರೂಪವು. ತ್ವಂ ಎಂದರೆ ಕಿಂಚಿತ್ ಅಜ್ಞಾನದಿಂದ ಕೂಡಿದ ಜೀವಾತ್ಮವು. ಅಸಿ ಎಂದರೆ ಜೀವಾತ್ಮ ಪರಮಾತ್ಮರ ಐಕ್ಯವನ್ನು ಬೋಧಿಸುವುದು. ಆದುದರಿಂದ ಮೇಲ್ಕಂಡ ವಿಷಯಗಳನ್ನು ತಿಳಿದ ಸಚ್ಚಿದಾನಂದ ಸ್ವರೂಪವೊಂದೇ ಆತನಿಗೆ ಷಡ್ಭಾವ ವಿಕಾರವಿಲ್ಲದಂತೆ ಮಾಡುವುದು. ಷಡ್ಭಾವ ವಿಕಾರ ಎಂದರೆ ಇರುವಿಕೆ, ಹುಟ್ಟುವಿಕೆ, ಬೆಳೆಯುವಿಕೆ, ಹಣ್ಣಾಗುವಿಕೆ, ಕ್ಷೀಣಿಸುವಿಕೆ, ನಶಿಸುವಿಕೆ ಎಂಬ ಆರು ಭಾವಗಳು ಶರೀರ ಲಕ್ಷಣಗಳು. ಆತ್ಮನಿಗೆ ಕಾಮಕ್ರೋಧಾದಿಗಳಾಗಲಿ ಸ್ಥೂಲ ಸೂಕ್ಷ್ಮಾದಿಗಳಾಗಲಿ ಇಲ್ಲವು. ಸರ್ವಜ್ಞತ್ವ, ಸಂಪೂರ್ಣತ್ವ ಮೊದಲಾದವು ಉಂಟಾಗಿ ಸತ್ಯಜ್ಞಾನಾನಂದ ಸ್ವರೂಪದಿಂದ ಬೆಳಗುವುದೇ ಆತ್ಮವು. ಆತ್ಮವು ಯಾವ ವಿಧದಲ್ಲಿ ಒಂದು ಮಡಕೆಯು ಮಣ್ಣಿನಿಂದ ಮಾಡಲ್ಪಟ್ಟಿದೆಯೆಂದು ತಿಳಿದ ನಂತರ ಕಡಮೆ ಮಡಕೆಯು ಮಣ್ಣಿನಿಂದಲೇ ತಯಾರಾಗುತ್ತವೆ ಎಂದು ತಿಳಿದುಕೊಳ್ಳುತ್ತಾನೆಯೋ ಅಂತೆಯೇ ಒಂದು ದೇಹಾಂತರ್ಯಾಮಿಯಾದ ಪರಬ್ರಹ್ಮನು ಸರ್ವಜೀವಾಂತರ್ಯಾಮಿಯೆಂದು ತಿಳಿದುಕೊಳ್ಳಿ. ಜೀವರು ಕರ್ಮಫಲಗಳನ್ನನುಭವಿಸುವವರೆಂದು ಹಾಗೆ ಕರ್ಮಫಲ ಪ್ರದಾತನು ಕರ್ಮಫಲಗಳನ್ನು ಅನುಭವಿಸುವಂತೆ ಮಾಡುವವನು ಸರ್ವೇಶ್ವರನೆಂದು ವೇದಶಾಸ್ತ್ರಗಳು ನುಡಿಯುತ್ತಿರುವವು. ಯಾವ ಮಾನವನಾಗಲಿ ಶಮದಮಾದಿ ಗುಣ ಸಂಪತ್ತುಗಳು ಉಂಟಾಗಿ ಸಾಧನಾ ಚತುಷ್ಟಯಯುತನಾಗಿ ಸದ್ಗುರುವನ್ನು ಆಶ್ರಯಿಸಿ ಜ್ಞಾನವಂತನಾಗಿ ಜೀವಾತ್ಮ ಪರಮಾತ್ಮರ ಐಕ್ಯಜ್ಞಾನವುಳ್ಳವನಾಗುತ್ತಾನೆಯೋ ಅಂಥವನು ಜನನ ಮರಣಗಳೆಂಬ ಭವಸಾಗರದಲ್ಲಿ ಮುಳುಗದೆ ಮುಕ್ತಿಯನ್ನು ಹೊಂದುವನು. ಬ್ರಹ್ಮಜ್ಞಾನವು ಲಭಿಸುವುದಕ್ಕೆ ಮುಂಚೆಯೇ ಯಾರಾದರೂ ಆಗಲಿ ಸತ್ಕರ್ಮಾನುಷ್ಠಾನವನ್ನು ಆಚರಣೆಯಲ್ಲಿ ತಂದಿರಬೇಕು. ಅದರಿಂದ ಅವನು ಪರಿಶುದ್ಧ ಚಿತ್ತವುಳ್ಳವನಾಗಿ ಭಕ್ತಿ ಜ್ಞಾನ ವೈರಾಗ್ಯಗಳುಂಟಾಗಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು. ಆದುದರಿಂದ ಮೋಕ್ಷಾಭಿಲಾಷೆಯುಳ್ಳ ಪ್ರತಿಯೊಬ್ಬ ಮಾನವನು ಸತ್ಕರ್ಮ ಅನುಷ್ಠಾನವನ್ನು ಆಚರಿಸಿ ದಾನ ಧರ್ಮಗಳನ್ನು ಮಾಡಿ ಪುಣ್ಯ ಕಾರ್ಯಗಳನ್ನು ಆಚರಿಸಿ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಹೊಂದಬೇಕು. ಹೀಗೆ ಅನೇಕ ಜನ್ಮಗಳ ಪರ್ಯಂತ ಆಚರಿಸಿದ ನಂತರ ಮುಕ್ತಿಯು ಕರತಲಮಲಕವಾಗುವುದು ಎಂದು ಹೇಳಿ ಮುಂದೆ ಅಂಗೀರಸನು ಈ ರೀತಿ ಹೇಳಲು ಅನುವಾದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಅಂಗೀರಸನು ವಿಕ್ರಮನಿಗೆ ಜ್ಞಾನಬೋಧನೆಯನ್ನು ಮಾಡುವುದು ಎಂಬ ಹದಿನೇಳನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.